ನೀವೆಲ್ಲರೂ BusTop ಕೇಳಿದ್ದೀರಾ? BusTop ಕೇಳಿದ್ದೀರಾ? ಇಲ್ಲ ಅನ್ನೋದಾದರೆ ಇಲ್ಲೊಂದು ನಿಮಗೆ ಬೆಸ್ಟ್ ಎಕ್ಸಾಂಪಲ್ ಇದೆ. ಹೌದು, ಚಿಕ್ಕಮಗಳೂರು ಜಿಲ್ಲೆಯ ನರಸಿಂಹರಾಜಪುರ ತಾಲೂಕಿನ ಮುತ್ತಿನಕೊಪ್ಪ ಮತ್ತು ಶೆಟ್ಟಿಕೊಪ್ಪ ಮಧ್ಯೆ ಇರುವ ಈ BusTop ಸದ್ಯ ಫೇಮಸ್. ಯಾಕೆ ಅಂತೀರಾ? ಬರೋಬ್ಬರಿ ಎಂಟು ಅಡಿ ಎತ್ತರ ಬೆಳೆದಿದೆ. ಹೌದು, ಎರಡು ಸಾವಿರದ ಇಸ್ವಿಯಲ್ಲಿ ಈ ಬಸ್ ತಂಗುದಾಣವನ್ನು ನಿರ್ಮಾಣ ಮಾಡಲಾಗಿದೆ. ನಿರ್ಮಾಣ ಮಾಡಿ ಇಪ್ಪತ್ನಾಲ್ಕು ವರ್ಷಗಳು ಕಳೆದಿವೆ. ರಾಜ್ಯ ಹೆದ್ದಾರಿ ಅರವತ್ತೈದರಲ್ಲಿ ಈ ಬಸ್ ತಂಗುದಾಣವನ್ನು ನಿರ್ಮಾಣ ಮಾಡಲಾಗಿತ್ತು. ವಿಶೇಷ ಅಂದರೆ ರಸ್ತೆ ಮಟ್ಟದಲ್ಲಿ ಇದ್ದ ಈ ಬಸ್ ತಂಗುದಾಣ ಇಂದು ಬರೋಬ್ಬರಿ ಎಂಟು ಅಡಿ ಬೆಳೆದು ನಿಂತಿದೆ. ಪ್ರಯಾಣಿಕರಿಗಂತೂ ಅನುಕೂಲವಿಲ್ಲ. ಸಂಬಂಧಪಟ್ಟವರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ.